ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾವು ದೇವಿ ಭಾಗವತದ ಒಂಬತ್ತನೇ ಅಧ್ಯಾಯವನ್ನು, ಪ್ರಥಮ ಸ್ಕಂದದ ಒಂಬತ್ತನೇ ಅಧ್ಯಾಯ ಮುಕ್ತಾಯ ಮಾಡಿದ್ದೇವೆ. ಈ ಒಂಬತ್ತನೇ ಅಧ್ಯಾಯದಲ್ಲಿ ನಾವು ನಾರಾಯಣ ಮಧುಕೈಟಭರನ್ನು ಹೇಗೆ ಸಂಹಾರ ಮಾಡಿದ ಅನ್ನೋದನ್ನು ನೋಡಿದ್ವಿ. ಈಗ ಒಂಬತ್ತು ಪ್ರಥಮ ಸ್ಕಂದದ ಹತ್ತನೇ ಅಧ್ಯಾಯದಿಂದ ಶುರುವಾಗುತ್ತೆ. ಈ ಅಧ್ಯಾಯದಲ್ಲಿ ವ್ಯಾಸರ ತಪಸ್ಸು ಮತ್ತು ಭಗವಾನ್ ಶಂಕರನ ವರದಾನ, ರಾಜ ಸುದ್ಯುಮ್ನನು ಇಲಾ ಎಂಬ ಸ್ತ್ರೀ ರೂಪದಲ್ಲಿ ಪರಿಣತನಾಗುವುದು, ಪುರೂರವನ ಉತ್ಪತ್ತಿ, ಸುದ್ಯುಮ್ನನ ದೇವಿಯ ಉಪಾಸನೆ, ಭಗವತಿಯ ಕೃಪೆಯಿಂದ ಸುದ್ಯುಮ್ನನಿಗೆ ಪರಮಧಾಮದ ಪ್ರಾಪ್ತಿ, ರಾಜ ಪುರೂರವನಿಗೆ ಊರ್ವಶಿಯ ಪ್ರಾಪ್ತಿ ಮತ್ತು ಪ್ರತಿಜ್ಞಾಭಂಗದ ಕಾರಣ ಊರ್ವಶಿಯು ರಾಜನನ್ನು ಬಿಟ್ಟು ಹೋಗುವುದು. ಇಷ್ಟೆಲ್ಲ ಈ ಮುಂದಿನ ಅಧ್ಯಾಯದಲ್ಲಿ ಬರ್ತಾ ಇದೆ. ನಾನು ನಿಮಗೆ ದೇವಿ ಭಾಗವತವನ್ನು ಓದಿ ಹೇಳಲು ಪ್ರಯತ್ನ ಪಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದನ್ನು ಮರಿಬೇಡಿ. ಪ್ಲೀಸ್ ಒಂದು ಸ್ವಲ್ಪ ಕಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು, ನಿಮಗೆ ಒಳ್ಳೆಯದನ್ನಿಸಿದರೆ ಒಳ್ಳೆಯದನ್ನೇ ಹಾಕಿ, ಅಥವಾ ಏನಾದರೂ ಸುಧಾರಿಸ್ಕೋಬೇಕಿದ್ರೆ ಅದನ್ನೂ ಹಾಕಿ, ಪರವಾಗಿಲ್ಲ. ಈಗ ನಾವು ದೇವಿ ಅಧ್ಯಾಯಕ್ಕೆ ಬರೋಣ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇಂದಿನ ಅಧ್ಯಾಯದಲ್ಲಿ ಋಷಿಗಳು ಕೇಳಿದರು, ಸೂತ ಪುರಾಣಿಕರೇ, ವ್ಯಾಸರು ಬಹಳ ತೇಜಸ್ವಿಗಳಾಗಿದ್ದರು. ಅವರು ಸಮಸ್ತ ಪಾವನ ಪುರಾಣಗಳನ್ನು ರಚಿಸಿ ಶುಕಮುನಿಗೆ ಕಲಿಸಿದರು ಎನ್ ಶುಕಮುನಿಗೆ ಕಲಿಸಿದರು ಎಂದು ತಾವು ಹಿ ಹಿಂದೆ ಹೇಳಿರುವಿರಿ. ಯಾವ ರೀತಿಯ ತಪಸ್ಸಿನ ಪ್ರಭಾವದಿಂದ ಅವರಿಗೆ ಶುಕಮುನಿಯು ಪುತ್ರ ಪುತ್ರ ರೂಪದಿಂದ ದೊರಕಿದ್ದನು? ಈ ವಿಷಯದಲ್ಲಿ ವ್ಯಾಸರ ಮುಖಾರವಿಂದದಿಂದ ತಾವು ಕೇಳಿರುವುದೆಲ್ಲವನ್ನು ವಿಸ್ತಾರವಾಗಿ ನಮಗೆ ತಿಳಿಸುವ ಕೃಪೆ ಮಾಡಿ. ಆಗ ಸೂತ ಪುರಾಣಿಕರು ಹೇಳ್ತಾರೆ, ಶುಕಮುನಿಗಳು ಉಚ್ಚ ಕೋಟಿಯ ಯೋಗಿಗಳಾಗಿದ್ದರು. ಸತ್ಯವತಿ ನಂದನ ವ್ಯಾಸರಿಂದ ಅವರ ಜನ್ಮ ಹೇಗಾಯಿತೆಂಬುದನ್ನು ಹೇಳುತ್ತೇನೆ. ಒಮ್ಮೆ ಮಹಾನುಭಾವರಾದ ವ್ಯಾಸರು ನನಗೆ ಪುತ್ರನಾಗಲಿ ಎಂದು ನಿಶ್ಚಯಿಸಿ ಮೇರುಗಿರಿಯ ರಮಣೀಯ ಶಿಖರಕ್ಕೆ ಹೋಗಿ ಕಠಿಣ ತಪಸ್ಸನ್ನು ಪ್ರಾರಂಭಿಸಿದರು. ಶಕ್ತಿಯ ಉಪಾಸನೆ ಅವಶ್ಯವಾಗಿ ಆಗಬೇಕು ಎಂದು ಅವರ ಮನಸ್ಸಿಗೆ ಪದೇ ಪದೇ ಅನಿಸ್ತಾ ಇತ್ತು. ಜಗತ್ತಿನಲ್ಲಿ ಶಕ್ತಿಯನ್ನು ಪೂಜಿಸದವನ ನಿಂದನೆ ಆಗುತ್ತದೆ. ಶಕ್ತಿಯ ಉಪಾಸಕನು ಆದರವನ್ನು ಪಡೆಯುವನು. ಸತ್ಯವತಿ ನಂದನ ವ್ಯಾಸರು ಸುಮೇರುಗಿರಿಯ ಪ ಶಿಖರದಲ್ಲಿ ತಪಸ್ಸು ಮಾಡುವಲ್ಲಿ ಒಂದು ಅದ್ಭುತವಾದ ಕಣಗಿಲೆಯ ಉಪವನವಿತ್ತು. ಎಲ್ಲ ದೇವತೆಗಳು ಹಾಗೂ ತಪಸ್ವಿಗಳು ಆ ಮುನಿಗಳು ಅಲ್ಲಿ ಕ್ರೀಡಿಸುತ್ತಿದ್ದರು.
ಆದಿತ್ಯ, ವಸು, ರುದ್ರ, ಮರುತ್, ಅಶ್ವಿನಿ ಕುಮಾರರು ಹಾಗೂ ಇತರರು ಬ್ರಹ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಅಲ್ಲಿ ನೆಲೆಸಿದ್ದರು. ನಿರಂತರ ಸಂಗೀತದ ಧ್ವನಿಯು ಕೇಳಿಬರುತ್ತಿತ್ತು. ಹಾಗಿರುವಾಗ ಚರಾಚರ ಜಗತ್ತಿನ ಎಲ್ಲೆಡೆ ವ್ಯಾಸರ ತೇಜವು ಹರಡಿಕೊಂಡಿತು. ಅವರ ಜಟೆಗಳು ಅಗ್ನಿಯಂತೆ ಹೊಳೆಯತೊಡಗಿದವು. ಆಗ ಅವರ ತೇಜವನ್ನು ನೋಡಿ ಶಚಿಪತಿ ಇಂದ್ರನು ಹೆದರಿ ಹೋದನು. ದೇವತೆಗಳ ಮನಸ್ಸಿನಲ್ಲಿ ವ್ಯಥೆ ಉಂಟಾಯಿತು. ಅವರು ಭಗವಾನ್ ಶಂಕರನ ಬಳಿಗೆ ಹೋಗಿ ನಿಂತುಕೊಂಡರು. ಅವರ ಸ್ಥಿತಿಯನ್ನು ನೋಡಿ ಶಂಕರರು ಹೇಳಿದನು, ಇಂದ್ರನೇ, ನೀನು ದೇವತೆಗಳ ರಾಜನಾಗಿರುವೆ. ಇಂದು ಏಕೆ ಭಯಭೀತನಾಗಿರುವೆ? ನಿನ್ನ ಮೇಲೆ ಯಾವ ದುಃಖವೂ ಬಂದ ಬಂದೆರಗಿತು? ನೀನು ಎಂದೂ ತಪಸ್ವಿಗಳ ಕುರಿತು ಹೊಟ್ಟೆ ಕಿಚ್ಚು ಪಡಬಾರದು. ಶಕ್ತಿ ಸಹಿತ ನಾನು ಉಪ ಉಪಾಸ್ಯನಾಗಿದ್ದೇನೆ. ಹೀಗೆ ತಿಳಿದು ಮುನಿಗಳು ತಪಸ್ಸಿನಲ್ಲಿ ತೊಡಗುತ್ತಾರೆ. ಅವರು ಯಾವ ರೀತಿಯಿಂದಲೂ ಇತರರ ಅಹಿತವನ್ನು ಮಾಡಲು ಬಯಸುವುದಿಲ್ಲ. ಶಂಕರನು ಇಂದ್ರನಲ್ಲಿ ಹೀಗೆ ಹೇಳಿದಾಗ ಅವನು ಕೇಳಿದನು, ವ್ಯಾಸರು ಏಕೆ ತಪಸ್ಸು ಮಾಡ್ತಿದ್ದಾರೆ? ಅವರ ಮನಸ್ಸಿನಲ್ಲಿ ಯಾವ ಅಭಿಲಾಷೆ ಇದೆ ಅಂತ. ಶಂಕರರು ಆಗ ಹೇಳ್ತಾರೆ, ಪರಾಶರ ನಂದನ ವ್ಯಾಸರು ಪುತ್ರ ಪ್ರಾಪ್ತಿಗಾಗಿ ಕಠಿಣ ತಪಸ್ಸನ್ನು ಮಾಡ್ತಾ ಇದ್ದಾರೆ. ಈಗ ಅವರು ನೂರು ವರ್ಷ ತಪಸ್ಸನ್ನು ಪೂರ್ಣ ಮಾಡಿದ್ದಾರೆ. ನಾನು ಅವರಿಗೆ ಈಗ ಸುಂದರ ಪುತ್ರನನ್ನು ಕೊಡುವೆನು ಅಂತ ಶಂಕರ ಭಗವಾನರು ಹೇಳ್ತಾರೆ. ಆಗ ಸೂತ ಪುರಾಣಿಕರು ಮತ್ತೆ ಹೇಳ್ತಾರೆ, ಹೀಗೆ ಭಗವಾನ್ ಶಂಕರನು ಇಂದ್ರನಲ್ಲಿ ಹೇಳಿ ಸದ್ಗುರು ಶಿವನು ವ್ಯಾಸರ ಬಳಿಗೆ ಹೋಗಿ, ವಾಸವಿ ನಂದನ ವ್ಯಾಸರೇ, ಏಳಿರಿ, ನಿಮಗೆ ಈಗ ಸುಂದರ ಪುತ್ರನಾಗುವನು. ಪುಣ್ಯಾತ್ಮರೇ, ನಿಮಗೆ ಸಮಸ್ತ ತೇಜಗಳ ಸಾಕಾರ ಸಾಕಾರ ವಿಗ್ರಹನು, ಜ್ಞಾನಿಯು, ಯಶಸ್ಸನ್ನು ವಿಸ್ತರಿಸುವವನು, ಸರ್ವಜನರ ಪ್ರಿಯನೂ ಆದ ಪುತ್ರನು ಆಗುವನು. ಅವನಲ್ಲಿ ಎಲ್ಲ ಸಾತ್ವಿಕ ಗುಣಗಳು ನೆಲೆಸುವವು. ಜೊತೆಗೆ ಅವನು ಸತ್ಯಪರಾಕ್ರಮಿಯೂ ಆಗುವನು ಎಂದು ಹರಸಿದರು. ಸೂತ ಪುರಾಣಿಕರು ಮತ್ತೆ ಹೇಳ್ತಾರೆ, ಭಗವಾನ್ ಶಂಕರನ ಮಧುರವಾಣಿಯನ್ನು ಕೇಳಿ ಮಹಾನುಭಾವರಾದ ವ್ಯಾಸರು ಅವರ ಚರಣಗಳಲ್ಲಿ ಶಿರವನ್ನು ಬಾಗಿ ತಮ್ಮ ಆಶ್ರಮಕ್ಕೆ ಹೊರಟು ಹೋದರು. ಬಹಳ ವರ್ಷಗಳ ಪರಿಶ್ರಮದಿಂದ ಅವರು ಬಳಲಿದ್ದರು. ಪುತ್ರನನ್ನು ಪಡೆಯಲು ಅರಣಿ ಅಥವಾ ಕಾಮಿನಿ ವಿಖ್ಯಾತಳಾಗಿದ್ದಾಳೆ. ಅವಳಾದರೂ ಇಂದು ನನ್ನ ಬಳಿಯಲ್ಲಿ ಇಲ್ಲ. ಆದರೆ ನಾನು ಯಾವುದಾದರೂ ಸ್ತ್ರೀಯನ್ನು ಹೇಗೆ ಸ್ವೀಕರಿಸಲಿ? ಏಕೆಂದರೆ ಸ್ತ್ರೀಯಾದರೋ ಕಾಲಿಗೆ ತೊಡ ತೊಡಕಾಗುವ ಶೃಂಖಲೆಯೇ ಆಗಿದೆ. ಸ್ತ್ರೀಯು ಬೇಕಾದರೆ ಪುತ್ರನನ್ನು ಹಡೆಯಲು ಕುಶಲಳಾಗಿರಬಹುದು, ಪತಿವ್ರತ ಧರ್ಮದ ಪಾಲನೆಯಲ್ಲಿ ನಿಪುಣಳಾಗಿರಬಹುದು, ರೂಪವತಿಯೂ ಆಗಿರಬಹುದು. ಆದರೆ ಅವಳು ಬಂಧನರೂಪಿಯೇ ಆಗಿದ್ದಾಳೆ. ಅವಳು ತನ್ನ ಇಚ್ಛೆಗನುಸಾರವಾಗಿ ಸುಖವನ್ನು ಭೋಗಿಸಲು ಬಯಸುವವಳು. ಗೃಹಸ್ಥರ ಜೀವನವು ಬಹಳ ಸಂಕಟಮಯವಾಗಿದೆ. ಹಾಗಿರುವಾಗ ಈಗ ನಾನು ಅವಳನ್ನು ಹೇಗೆ ಸ್ವೀಕರಿಸಲಿ ಎಂದು ವ್ಯಾಸರು ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ದಿವ್ಯ ರೂಪವನ್ನು ಧರಿಸಿದ ಘೃತಾಚಿ ಎಂಬ ಅಪ್ಸರೆಯು ಅವರ ಕಣ್ಣಿಗೆ ಬಿದ್ದಳು. ಆಗ ಮುನಿಗಳು ಆಗ ಅವಳು ಮುನಿಯ ಸಮೀಪದಲ್ಲೇ ಆ ಆಕಾಶದಲ್ಲಿ ನಿಂತಿದ್ದಳು. ಅಪ್ಸರೆಯರಲ್ಲಿ ಆಕೆಯದು ಸರ್ವೋಚ್ಚ ಪದವಿಯಾಗಿತ್ತು. ಈಗ ನಾನು ಏನು ಮಾಡಬೇಕು? ನಾನು ಇವಳನ್ನು ಸ್ವೀಕರಿಸಿದರೆ ಅನೇಕ ತಪಸ್ವಿ ಮುನಿಗಳು ನನ್ನನ್ನು ಹಾಸ್ಯ ಮಾಡ್ತಾರೆ. ಏನೇ ಆಗಲಿ, ಉತ್ತಮ ಸುಖವನ್ನು ಗೃಹಸ್ಥ ಗೃಹಸ್ಥಾಶ್ರಮವೇ ಕೊಡುತ್ತದೆ. ಈ ಆಶ್ರಮವು ಪುತ್ರನನ್ನು ಕೊಡುವುದು, ಸ್ವರ್ಗ ದೊರಕಿಸಿಕೊಡುವುದು. ಈ ಆಶ್ರಮವು ಪುತ್ರನನ್ನು ಕೊಡುವುದು, ಸ್ವರ್ಗ ದೊರಕಿಸಿಕೊಡುವುದು ಮತ್ತು ಜ್ಞಾನ ಉಂಟಾದಾಗ ಮೋಕ್ಷವೂ ದೊರಕುವುದು. ಬಹಳ ಹಿಂದೆ ನಾರದರಿಂದ ನಾನು ಒಂದು ಪ್ರಸಂಗವನ್ನು ಕೇಳಿದ್ದೆ. ಊರ್ವಶಿ ಎಂಬ ಒಬ್ಬ ಅಪ್ಸರೆ ಇದ್ದಳು. ರಾಜ ಪುರೂರವನು ಆಕೆಯ ವಶನಾಗಿದ್ದನು. ಕೊನೆಯಲ್ಲಿ ಆ ಅಪ್ಸರೆಯು ರಾಜನನ್ನು ತಿರಸ್ಕರಿಸಿಬಿಟ್ಟಳು. ಮುನಿಗಳು ಹೀಗೆ ಹೇಳಿದಾಗ ಸೂತ ಪುರಾಣಿಕರು ಕೇಳಿದರು, ಮುನಿಗಳಿರ, ಇಲೆಯ ಗರ್ಭದಿಂದ ಪುರೂರವನು ಹುಟ್ಟಿದನು. ಆ ಪ್ರಸಂಗವನ್ನು ಈಗ ನಿಮಗೆ ತಿಳಿಸುವೆನು. ಪುರೂರವನು ಯಜ್ಞ ಮತ್ತು ದಾನಗಳಲ್ಲಿ ಸಂಲಗ್ನನಾಗಿದ್ದು ಒಬ್ಬ ಧಾರ್ಮಿಕ ರಾಜನಾಗಿದ್ದನು. ಸುದ್ಯುಮ್ನನೆಂಬ ಒಬ್ಬ ರಾಜನಿದ್ದನು. ಅವನ ಬಾಯಿಯಿಂದ ಎಂದೂ ಅಸತ್ಯದ ಮಾತು ಹೊರಡುತ್ತಿರಲಿಲ್ಲ. ಇಂದ್ರಿಯಗಳ ಮೇಲೆ ಅವನಿಗೆ ಅಧಿಕಾರವಿತ್ತು. ಒಮ್ಮೆ ಅವನು ಕುದುರೆಯನ್ನೇರಿ ಬೇಟೆಗಾಗಿ ಕಾಡಿಗೆ ಹೋಗ್ತಾನೆ. ಜೊತೆಗೆ ಅನೇಕ ಮಂತ್ರಿ ಪರಿವಾರ ಇತ್ತು. ಅಜಗವ ಎಂಬ ಹೆಸರಿನ ಧನಸ್ಸನ್ನು ಮತ್ತು ಬಾಣಗಳಿಂದ ತುಂಬಿದ ಬತ್ತಳಿಕೆಯನ್ನು ಅವನು ಧರಿಸಿದ್ದನು. ಬೇಟೆಯಾಡುತ್ತಾ ಸುದ್ಯುಮ್ನ ರಾಜನು ಒಂದು ವಿಚಿತ್ರ ವನವನ್ನು ಹೊಕ್ಕನು. ಆ ದಿವ್ಯವನವು ಮೇರುಗಿರಿಯ ತಪ್ಪಲಿನಲ್ಲಿತ್ತು. ಪಾರಿಜಾತ ವೃಕ್ಷಗಳಿಂದ ಅದು ಅನುಪಮವಾಗಿ ಶೋಭಿಸುತ್ತಿತ್ತು. ಅಶೋಕ, ಬಕುಲ ಹಾಗೂ ಸುಂದರ ಲತೆಗಳಿಂದ ಅದು ಸುಗಂಧಿತವಾಗಿತ್ತು. ತೇಗು, ಹೊಂಗೆ, ಮತ್ತಿ, ಸಂಪಿಗೆ, ಹಲಸು, ಮಾವು, ಬೇವು, ಹಿಪ್ಪೆ ಮೊದಲಾದ ವೃಕ್ಷಗಳು, ವಾಸಂತಿಯೇ ಆದಿ ಬಳ್ಳಿಗಳು ಸುತ್ತಲೂ ವನವನ್ನು ಆವರಿಸಿದ್ದವು. ದಾಳಿಂಬೆ, ತೆಂಗು, ಬಾಳೆ ಮರಗಳಿಂದ ಅದರ ಶೋಭೆಯು ಹೆಚ್ಚಿತ್ತು. ಜಾಜಿ, ಮಲ್ಲಿಗೆ, ನೈದಿಲೆ ಮೊದಲಾದ ಹೂವು ಹೂವಿನ ಬಳ್ಳಿಗಳಿಂದ ಅದು ತುಂಬಿ ಹೋಗಿತ್ತು. ಅಲ್ಲಿ ಅನೇಕ ಹಂಸಗಳು ಮತ್ತು ಕೊಕ್ಕರೆಗಳು ಸಂಚರಿಸ್ತಿದ್ವು. ಬಿದಿರಿನ ಮೇಳಗಳ ಶಬ್ದ ನಿರಂತರವಾಗಿ ಕೇಳಿಬರ್ತಿತ್ತು. ದುಂಬಿಗಳು ಝೇಂಕರಿಸ್ತಿದ್ವು. ಆ ವನವು ಎಲ್ಲ ರೀತಿಯಿಂದ ಸುಖದಾಯಕವಾಗಿತ್ತು. ಸುದ್ಯುಮ್ನ ರಾಜನು ಆ ವನವನ್ನು ನೋಡಿ ಬಹಳ ಹರ್ಷಗೊಂಡನು. ವೃಕ್ಷಗಳು ಹೂವು ಹಣ್ಣುಗಳಿಂದ ತುಂಬಿದ್ದವು. ಕೋಗಿಲೆಗಳು ಕುಹೂ ಕುಹೂ ಕೇಳಿಬರುತ್ತಿತ್ತು. ಇದನ್ನು ನೋಡಿದ ರಾಜನ ಮತ್ತು ಪರಿವಾರದವರ ಮನಸ್ಸು ಮುಗ್ಧವಾಯಿತು. ಸುದ್ಯುಮ್ನ ರಾ ಮಹಾರಾಜನು ಆ ವನವನ್ನು ಒಳಹೊಕ್ಕನು. ಒಳಗೆ ಹೋಗುತ್ತಲೇ ಅವನು ಸ್ತ್ರೀರೂಪನಾದನು. ಕುದುರೆಯು ಹೆಣ್ಣು ಕುದುರೆ ಆಯಿತು. ಇದೇನಾಯಿತು ಎಂದು ಯೋಚಿಸಿ ಅವನು ಘೋರ ಚಿಂತೆಯಲ್ಲಿ ಮುಳುಗಿದನು. ಅವನಿಗೆ ಅಸೀಮ ಕಷ್ಟಗಳಾಗಿ ಲಜ್ಜಿತನಾದನು. ನನ್ನ ಆಕೃತಿಯು ಹೆಣ್ಣಿನದಾಗಿದೆ. ಈಗ ನಾನೇನು ಮಾಡಲಿ? ಹೇಗೆ ಮನೆಗೆ ಹೋಗಲಿ? ಈಗ ನಾನು ಹೇಗೆ ರಾಜ್ಯವಾಳಲಿ?
ಅಯ್ಯೋ, ನ ಯಾರು ನನ್ನನ್ನು ಮೋಸಗೊಳಿಸಿದರು ಎಂದು ಯೋಚಿಸತೊಡಗಿದನು. ಋಷಿಗಳು ಹೇಳಿದ ಕೇಳಿದರು, ಸೂತ ಪುರಾಣಿಕರೇ, ಸುದ್ಯುಮ್ನ ರಾಜನು ಸ್ತ್ರೀಯಾದನು ಎಂಬ ಆಶ್ಚರ್ಯಕರ ಮಾತನ್ನು ನೀವು ಹೇಳಿದಿರಿ. ಅವನಲ್ಲಿ ದೇವತೆಗಳಂತೆ ಪ್ರ ಪರಾಕ್ರಮವಿತ್ತು. ಹಾಗಿರುವಾಗ ಏಕೆ ಸ್ತ್ರೀಯಾಗಬೇಕಾಯಿತು? ಅತ್ಯಂತ ರಮಣೀಯವಾದ ಆ ವನದಲ್ಲಿ ರಾಜನಿಗೆ ಇಂತಹ ಸ್ಥಿತಿ ಉಂಟಾಗಲು ಅಂತಹದೇನು ಕಾರ್ಯವನ್ನು ಮಾಡಿದ್ದನು? ಸುವ್ರತರೇ, ಇದನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ ಅಂತ ಋಷಿಗಳು ಕೇಳಿದರು.